ಇಬ್ರು ಬಿಜೆಪಿನಲ್ಲೇ ಇದ್ದಾರೆ ಅವರಲ್ಲ ಬಿ ಬಿಜೆಪಿ ಬಿಜೆಪಿನಲ್ಲಿ ಏನು ನಡೆದಿದೆ ಅಂದ್ಬಿಟ್ಟು ಕಾಂಗ್ರೆಸ್ಗೆ ಕೇಳಿದ್ರೆ ನಾನು ಏನು ಹೇಳಿ ಈಗ ಹೆಸರು ಅವ್ರವ್ರು ಈಗ ನಾವು ನೀವು ವೈಯಕ್ತಿಕವಾಗಿ ಮಾಡಿ ಮಾತಾಡ್ಕೊಂಡ್ರೆ ನಾವು ಪಿ ಎಮ್ ಬಗ್ಗೆನೂ ಮಾತಾಡ್ಬೋದು ಬಟ್ ಅದನ್ನ ಅದ್ರ ಮಾಹಿತಿ ಇವ್ರಿಗೆ ಕೇಳಿದ್ರೆ ಹೆಂಗೆ ಗೊತ್ತಾಗ್ತದೆ ಈಗ ಕಾಂಗ್ರೆಸ್ ಅಂಡ್ ಬಿಜೆಪಿ ಮಾತಾಡಿದ್ರೆ ಏನಾದರೂ ನಾವು ಕೇಳ್ಬೋದಾಗಿತ್ತು ಬಿಜೆಪಿ ಬಿಜೆಪಿ ಮಾತಾಡೋದು ಅದಕ್ಕೂ ಕಾಂಗ್ರೆಸ್ ಕೇಳಬೇಕು ಹೇಳಬೇಕು ಅಂದರೆ ಹೆಂಗೆ ಗೊತ್ತಾಗ್ತದೆ ಆದರೆ ಈ ಎಂಟೈರ್ ಪ್ರಕರಣ ಅಮಿತ್ ಶಾ ಅವರ ಗಮನಕ್ಕಿದೆ ಇದು ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿದ್ದು ಅವರು ಏನೇನು ಹೇಳಬೇಕು ಅಂತ ಹೇಳಿದ್ದು ಅವರು ಅಂತ ಅದೇ ದೇವರಾಜೇಗೌಡರು ಹೇಳ್ತಾ ಇದ್ದಾರೆ ಮೊನ್ನೆ ಬೌರಿಂಗ್ ಕ್ಲಬ್ನಲ್ಲಿ ಶಿಂದು ಸ್ವಲ್ಪ ಸುಮ್ ಕೂತ್ಕೊಳ್ಳಿ ಅಪ್ಪ ಹಿಂದೆ ಬೋರಿಂಗ್ ಕ್ಲಬ್ನಲ್ಲಿ ನೂರು ಕೋಟಿ ಕೊಟ್ಟರು ಅಂತ ಹೇಳಿ ಸಿ ಸಿ ಟಿ ವಿ ಕ್ಯಾಮ್ರಾ ತೆಗೆಸಿ ಯಾವ ಟೆಂಪೋನಲ್ಲಿ ಬಂತು ಹೇಗೆ ಬಂತು ಹೇಗೆ ಹೇಗೆ ಹೋಯಿತು ಎಲ್ಲ ನಾವು ರೆಡಿ ಇದ್ದೀವಲ್ಲ ಇವರೇ ದಿನಕ್ಕೆ ಒಂದು ಸ್ಟೇಟ್ಮೆಂಟ್ ಬದಲಾಯಿಸ್ತಾ ಇದ್ದರೆ ಹೇಗೆ ಆಮೇಲೆ ಜವರೇ ದೇವರಾಜೇಗೌಡರು ಒಬ್ಬ ವಕೀಲ ಅಲ್ಲಿ ಜಡ್ಜ್ ಮುಂದೆ ನಿಂತಿದ್ರಲ್ಲ ಎಲ್ಲ ಸ್ವಾಮಿ ಇದು ಪೆನ್ ಡ್ರೈವ್ ಇದೆ ಇದು ನಾನು ಕೊಡ್ತಾ ಇದ್ದೀನಿ ಇದು ಆಡಿಯೋ ಕ್ಲಿಪ್ ಇದೆ ಇದು ದಾಖಲೆಗಳಿದೆ ನಾವು ನಮ್ಮ ಟ್ರಾನ್ಸಾಕ್ಷನ್ದು ಅದಕ್ಕೆ ಸಾಕ್ಷಿ ಇಲ್ಲಿದೆ ನೂರ ಹತ್ತನಲ್ಲಿ ಹಿಂಗಾಯಿತು ಹಿಂಗಾಯಿತು ವೀಡಿಯೋ ಫುಟೇಜ್ ಇದೆ ಕೊಟ್ಬಿಡ್ಬೋದಾಗಿತ್ತಲ್ಲ ಬಂದು ಪೊಲೀಸ್ ವ್ಯಾನ್ನಲ್ಲಿ ಕೂತಿ ನಿಮ್ದು ಎಲ್ಲ ಕ್ಯಾಮ್ರಾಗಳು ಸಂಪೂರ್ಣವಾಗಿ ಫೋಕಸ್ ಆದ ಮೇಲೆ ಯಾವಾಗ ನಿಮ್ದು ಹೈ ಡೆಫಿನಿಷನ್ ಆನ್ ಆಯಿತು ಆವಾಗ ಇವ್ರು ಮಾತಾಡ್ತಾರೆ ಅಂದರೆ ಏನರ್ಥ ಕೊಡ್ಬೋದಾಗಿತ್ತಲ್ಲ ಸ್ವಾಮಿ ಯಾರು ಬೇಡ ಅಂದಿದ್ರು ಅದೇ ಸರ್ ನಾನು ಕಮಿಟಿನಲ್ಲಿ ಇದ್ದೀನಂತೆ ಆ ಕಮಿಟಿ ರಚನೆ ಆಗಿದ್ದು ಗೊತ್ತಿಲ್ಲ ನಮಗೆ ಆ ಕಮಿಟಿ ಮೆಂಬರ್ ಅಂತಲೂ ಗೊತ್ತಿಲ್ಲ ನಮ್ಗೆ ಇವೆಲ್ಲ ಸುಮ್ಮನೆ ದಾರಿ ತಪ್ಪಿಸೋ ವಿಚಾರ ಸರ್ ಜೆ ಡಿ ಎಸ್ ಅವರಿಗೆ ನಿಜವಾಗ್ಲೂ ನಾ ನೈತಿಕತೆ ಇದ್ರೆ ಶಿವಕುಮಾರ್ ಅವರ ಮತ್ತೆ ಸಿದ್ದರಾಮಯ್ಯ ಅವರ ಪರಮೇಶ್ವರ್ ಅವರ ರಾಜೀನಾಮೆ ಕೇಳದ್ ಬಿಟ್ಟು ನಮ್ಮ ಮನೆಯಲ್ಲೇ ಇಬ್ರು ಶಾಸಕರಿದ್ದೀವಿ ಒಬ್ಬ ರಾಜ್ಯಸಭಾ ಸದಸ್ಯರಿದ್ದೀವಿ ನಾವು ಸದ ಸದ್ ಮೇಲ್ಮನೆ ಸದನದಲ್ಲಿ ನಾವು ಸದಸ್ಯರಿದ್ದೀವಿ ನಾವು ರಾಜೀನಾಮೆ ಕೊಡ್ತೀವಿ ನಮ್ಮ ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆ ಅಂಟ್ಕೊಂಡಿದೆ ಈ ಕಳಂಕ ತೊಳೆಯೋ ತನಕ ಹೋಗೋ ತನಕ ನಾವು ಸಾರ್ವಜನಿಕ ಜೀವನದಿಂದ ನಾವು ನಿವೃತ್ತಿ ತಗೋತೀವಿ ಅಂತ ಹೇಳಬೇಕಲ್ಲ ನೋಡಿ ನಮ್ಮ ಇತಿಮಿತಿ ಇದೆ ಒಂದು ರಾಜ್ಯದ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಇದ್ದಾಗ ನಾವು ಬೇರೆ ರಾಜ್ಯದಲ್ಲೂ ಕೂಡ ತನಿಖೆ ನಡೆಸಬೇಕು ಕಾರ್ಯಾಚರಣೆ ನಡೆಸಬೇಕು ಅಂದರೆ ಆ ರಾಜ್ಯದ ತನಿಖಾ ತಂಡಗಳ ಸಹಕಾರ ನಮ್ಗೆ ಬೇಕಾಗ್ತದೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರೋದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾಗ ನಮಗೆ ಅಲ್ಲಿ ಆ ದೇಶದ ತನಿಖಾ ಸಂಸ್ಥೆಗಳು ನಮಗೆ ಕೋಪ್ರೇಟ್ ಮಾಡಿಲ್ಲ ಅಂದರೆ ಆಗೋದಿಲ್ಲ ಆಮೇಲೆ ಅವರು ಸ್ಟೇಟ್ ರೆಕಮೆಂಡೇಷನ್ ಮೇಲೆ ಕೆಲಸ ಮಾಡಲ್ಲ ಸೆಂಟ್ರಲ್ ಗೌರ್ಮೆಂಟ್ ರೆಕಮೆಂಡೇಶನ್ ಮೇಲೆ ಕೆಲಸ ಮಾಡ್ತಾರೆ ಈಗಾಗಲೇ ಸಿದ್ದರಾಮಯ್ಯನವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಕಳಿಸ್ಕೊಟ್ರು ಯಾಕೆ ಮಾಡಿಲ್ಲ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿದ್ರೆ ಬಿಕಮ್ಸ್ ಎನ್ ಆರ್ಡಿನರಿ ಸಿಟಿಸನ್ ಅದಾದಮೇಲೆ ಇವರು ಹೇಳಬೇಕಲ್ಲ ವಿಜೇಂದ್ರ ಅವರು ಅಶೋಕ್ ಅವರು ಒಂದು ಲೆಟ್ರ್ ಬರೀಬೇಕಾಗಿತ್ತು ಇಷ್ಟೋದ್ರಲ್ಲಿ ಇದು ಏನು ಈ ನಮ್ಮ ಮೈತ್ರಿ ಪಾರ್ಟ್ನರ್ ಯಾರಿದ್ದಾರೆ ಇವರು ಸರಿಯಾಗಿ ನಡೆಸ್ತಾ ಇಲ್ಲ ರಾಜ್ಯದ ಘನತೆ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಇಂಥ ಕೃತ್ಯಗಳಿಗೆ ನಾವು ಸಪೋರ್ಟ್ ಮಾಡೋದು ಬೇಡ ಇವರು ಮೈತ್ರಿ ಮುರಿದು ಮುರಿದ್ಬಿಟ್ಟು ನೀವು ರಾಜ್ಯದ ಸ ರಾಜ್ಯ ಸರ್ಕಾರದ ಏನು ತನಿಖಾ ಸಂಸ್ಥೆಗಳಿದೆ ಅವರಿಗೆ ಸಂಪೂರ್ಣವಾದಂಥ ಸಹಕಾರ ನಿಮ್ಮ ಎನ್ ಐ ಎ ಮುಖಾಂತರ ಸಿ ಬಿ ಐ ಮುಖಾಂತರ ಸಿ ಎ ಬೇರೆ ಯಾವುದಾದ್ರು ತನಿಖೆ ಸಂಸ್ಥೆಗಳಿದ್ದರೆ ಕೇಂದ್ರದ ತನಿಖೆ ಅವ್ರ ಜೊತೆ ಕೋಆಪ್ರೇಟ್ ಮಾಡಿ ಅಂತ ಬರಿಬೋದಾಗಿತ್ತಲ್ಲ ಯಾಕೆ ಬರೋದಿಲ್ಲ ಯಾಕೆ ಇನ್ನೂ ಮೈತ್ರಿ ಯಾಕೆ ಇನ್ನಾನೂ ಇಟ್ಕೊಂಡಿದ್ದಾರೆ ಹುಬ್ಳಿನಲ್ಲಿ ತೋರಿಸಿದಂಥ ಆಸಕ್ತಿ ಹಾಸನ್ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಬಿ ಜೆ ಪಿಯವರು ಅವರು ಯಾಕೆ ಈ ಎಮ್ ಎಲ್ ಸಿ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮಾಡ್ಕೊಂಡಿದ್ದಾರೆ ಇದಾಗಿರೋ ತಪ್ಪು ಇಂಥ ಆಗಬಾರ್ದು ಸಂತ್ರಸ್ತರಿಗೆ ನಾವು ನ್ಯಾಯ ಕೊಡಿಸ್ತೀವಿ ನಾವು ಕೆ ರಾಜ್ಯ ಸರ್ಕಾರ ಬೆನ್ನೆಲುವಾಗಿ ನಿಂತ್ಕೋತೀವಿ ಅಂತ ಇನ್ನೂ ಕೂಡ ಅವ್ರ ಬಾಯಿಂದ ಬಂದಿಲ್ಲ ಅಲ್ಲ ಈಗ ಮೋದಿಯವರು ಯುಕ್ರೇನು ಮತ್ತು ರಷ್ಯಾ ಯುದ್ಧ ನಿಲ್ಲಿಸ್ಬೋದು ಗಾಜಾನಲ್ಲಿ ಬಾಂಬಿಂಗ್ ನಿಲ್ಲಿಸ್ಬೋದು ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನಂತ ಹುಡ್ಕೊಂಡು ನಮಗೆ ಹೇಳೋಕ್ಕಾಗೋದಿಲ್ವ ನಮಗೆ ಅದು ನಮಗೆ ಕಾನೂನಾತ್ಮಕವಾಗಿ ಆ ಶಕ್ತಿ ಇದ್ದರೆ ನಾವು ಮಾಡಿಬಿಡ್ತಾ ಇದ್ವಿ ಆದರೆ ಎಸ್ ಐ ಟಿ ಅವ್ರ ಕೆಲಸ ಮಾಡ್ತಾ ಇದ್ದಾರೆ ಪ್ರಿಲಿಮಿನರಿ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನೇ ಬಂದಿಲ್ಲ ಇನ್ನು ರಿಪೋರ್ಟು ನಾವು ಪ್ರೈಮ್ ಅಕ್ಯೂಸ್ಡಿಗೆ ಇನ್ನು ನಾವು ವಿಚಾರಣೆನೇ ಮಾಡಿಲ್ಲ ಇವರೇ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಏನಕ್ಕೆ ಸಿ ಬಿ ಐ ಕೊಡಬೇಕು ನೀವು ಮುಚ್ಚಾಕ್ಲಿಕ್ಕಾ ನಿಮ್ಮ ಮೈತ್ರಿ ಪಾರ್ಟ್ನರ್ಸ್ ಯಾರಿದ್ದಾರೆ ನಿಮ್ಮ ಸಂಸದರು ಯಾರಿದ್ದಾರೆ ಅವರಿಗೆಲ್ಲ ನೀವು ಬೇ ಇದು ಕೊಡಲಿಕ್ಕೆ ಅವರಿಗೆಲ್ಲ ಫ್ರೀ ಪಾಸ್ ಕೊಡಲಿಕ್ಕಾ ನಾವು ಬರಲಿ ಪ್ರೈಮ್ ಅಕ್ಯೂಸ್ ಯಾರಿದ್ದಾರೆ ವಿಚಾರಣೆ ಮಾಡೋಣ ರಿಪೋರ್ಟ್ ಕೊಡೋಣ ಆಮೇಲೆ ಸಮಂಜಸ ಇಲ್ಲ ಅಂದರೆ ನೋಡೋಣ ಏನು ಮಾಡ್ಬೋದು ಅಂತ